ನಮಸ್ಕಾರ ಎಲ್ರಿಗೂ, ರೋಚಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉತ್ತರ ಪ್ರದೇಶದ ವಾರಾಣಸಿ ಲೋಕಸಭಾ ಕ್ಷೇತ್ರದಿಂದ ಹ್ಯಾಟ್ರಿಕ್ ಜಯದ ನಿರೀಕ್ಷೆಯೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಮಂಗಳವಾರ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರ ಆಸ್ತಿ ಎಷ್ಟಿರ್ಬೋದು? ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಅಭ್ಯರ್ಥಿಗಳು ತಮ್ಮ ಆಸ್ತಿ ವಿವರ ಘೋಷಣೆ ಮಾಡುವುದು ಕಡ್ಡಾಯ ಆಗಿರೋದ್ರಿಂದ ಸಹಜವಾಗಿ ಎಲ್ಲ ಅಭ್ಯರ್ಥಿಗಳ ಆಸ್ತಿ ಎಷ್ಟಿರ್ಬೋದು ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಇನ್ನು ದೇಶದ ಪ್ರಧಾನಿ ಆಸ್ತಿ ಎಷ್ಟಿರ್ಬೋದು ಎನ್ನುವ ಆಸಕ್ತಿ ಕೊಂಚ ಜಾಸ್ತಿನೇ ಇರುತ್ತೆ. ಮೋದಿ ವಿಚಾರದಲ್ಲಿ ಇನ್ನು ಹೆಚ್ಚು ಇರ್ಬೋದು. ಉತ್ತರ ಪ್ರದೇಶದ ವಾರಾಣಸಿ ಕ್ಷೇತ್ರದಿಂದ ಸತತ ಮೂರನೇ ಬಾರಿಗೆ ಚುನಾವಣೆ ಕಣಕ್ಕೆ ಇಳಿದಿರುವಂಥ ಪ್ರಧಾನಿ ನರೇಂದ್ರ ಮೋದಿಯವರ ತಮ್ಮ ಆಸ್ತಿಯನ್ನು ಘೋಷಣೆ ಮಾಡಿಕೊಂಡು. ನರೇಂದ್ರ ಮೋದಿಯವರ ನಾಮಪತ್ರಕ್ಕೆ ನಾಲ್ವರು ಸೂಚಕರಿದ್ದರು. ಬ್ರಾಹ್ಮಣ ಸಮುದಾಯದ ಪಂಡಿತ ಗಣೇಶ್ ಶಾಸ್ತ್ರಿ, RSS ಕಾರ್ಯಕರ್ತರಾಗಿದ್ದ ಬೈಜನಾಥ್ ಪಾಟೀಲ್, ಲಾಲ್ಚಂದ್ ಕುಶ್ವಾ ಹಾಗೂ ಸಂಜಯ್ ಸೋಂಕರ್ ಅವರು ಈ ವೇಳೆ ಹಾಜರಿದ್ದರು. ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ, ಆಂಧ್ರಪ್ರದೇಶದ ಮಾಜಿ ಸಿಎಂ ಚಂದ್ರಬಾಬು ನಾಯ್ಡು, ಬಿಹಾರದ ಮಾಜಿ ಸಿಎಂ ಜೀತನ್ ರಾಮ್ ಮಾಂಜಿ ಸೇರಿ ಹಲವು ನಾಯಕರು ಮೋದಿಯನ್ನು ಬೆಂಬಲಿಸಲು ವಾರಾಣಸಿಗೆ ಬಂದಿದ್ದರು. ಪ್ರಧಾನಿ ನರೇಂದ್ರ ಮೋದಿಯವರು ವಾರಾಣಸಿಯಿಂದ ಮೂರನೇ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು. ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಆದಾಗಿಂದಲೂ, ಅಂದರೆ 2014ರಿಂದ ವಾರಾಣಸಿಯಿಂದ ಮೋದಿ ಕಣಕ್ಕಿಳಿತಿದ್ದಾರೆ. 2014ರಲ್ಲಿ ವಾರಾಣಸಿ ಜೊತೆ ವಡೋದರದಿಂದಲೂ ಕಣಕ್ಕಿಳಿದಂಥ ನರೇಂದ್ರ ಮೋದಿ ಎರಡೂ ಕ್ಷೇತ್ರದಲ್ಲೂ ಗೆಲುವು ಸಾಧಿಸಿದರು. ಬಳಿಕ ವಡೋದರ ಬಿಟ್ಟು ವಾರಾಣಸಿಯನ್ನು ಮಾತ್ರ ಉಳಿಸ್ಕೊಂಡಿದ್ರು. 2019ರಲ್ಲಿ ವಾರಾಣಸಿಯಲ್ಲಿ ಮಾತ್ರ ಸ್ಪರ್ಧಿಸಿದರು. ಗೆಲುವು ಸಾಧಿಸಿ ಈ ಬಾರಿಯೂ ಒಂದೇ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರದಲ್ಲಿ ನರೇಂದ್ರ ಮೋದಿ ಅವರು 9,12,000 ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಅಲ್ಲದೆ ಇವರ ಬಳಿ 4 ಚಿನ್ನದ ಉಂಗುರ ಇದೆ. ಈ ಉಂಗುರಗಳ ತೂಕ 45 ಗ್ರಾಮ್ ಆಗಿದೆ. ಅಂದರೆ 2,67,750 ರೂಪಾಯಿ ಇದು ಮೌಲ್ಯವನ್ನು ಹೊಂದಿದೆ. ಚುನಾವಣಾ ಆಯೋಗಕ್ಕೆ ನೀಡಿರುವ ಅಫಿಡವಿಟ್ ಪ್ರಕಾರ ಮೋದಿಯವರ ಬಳಿ ಮನೆ ಅಥವಾ ಕಾರು ಅಥವಾ ಜಮೀನು ಇಲ್ಲ. ಇನ್ನು ಇವರ ಒಟ್ಟು ಆಸ್ತಿ 3,02,06,889 ರೂಪಾಯಿ ಆಗಿದೆ. ಇನ್ನು ಅವರ ಚರ ಆಸ್ತಿ ಎಷ್ಟಿದೆ ಅಂತ ನೋಡೋದಾದರೆ, ಅಂದರೆ ಮೂವೇಬಲ್ ಪ್ರಾಪರ್ಟಿ ಎಷ್ಟಿದೆ ಅಂತ ನೋಡೋದಾದರೆ, ನರೇಂದ್ರ ಮೋದಿ ಸಲ್ಲಿಸಿದ ಅಫಿಡವಿಟ್ ಪ್ರಕಾರ 2014 ಮತ್ತು 19ರ ನಡುವೆ ಅವರ ಚರ ಆಸ್ತಿಯು 52%ರಷ್ಟು ಹೆಚ್ಚಾಗಿದೆ. ಅವರ ಬಹುತೇಕ ಚರ ಆಸ್ತಿಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 1,27,00,000 ರೂಪಾಯಿ ಸ್ಥಿರ ಠೇವಣಿ ರೂಪದಲ್ಲಿದೆ. ಅಫಿಡವಿಟ್ನಲ್ಲಿ ತಾವು ಎಷ್ಟು ಆದಾಯ ತೆರಿಗೆ ಪಾವತಿಸಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿಯವರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 2 ಬ್ಯಾಂಕ್ ಅಕೌಂಟ್ಗಳನ್ನ ಹೊಂದಿದ್ದಾರೆ. ಇವುಗಳಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಗುಜರಾತ್ನ ಗಾಂಧಿನಗರದಲ್ಲಿದ್ದರೆ ಮತ್ತೊಂದು ಬ್ಯಾಂಕ್ ಅಕೌಂಟ್ ವಾರಾಣಸಿಯ ಶಿವಾಜಿನಗರದಲ್ಲಿದೆ. ಪ್ರಧಾನಿ ಮೋದಿಯವರ ಗುಜರಾತ್ ಬ್ಯಾಂಕ್ ಖಾತೆಯಲ್ಲಿ 73,304 ರೂಪಾಯಿ ಇದ್ದರೆ ವಾರಾಣಸಿಯ ಖಾತೆಯಲ್ಲಿ ಕೇವಲ 7,000 ರೂಪಾಯಿ ಮಾತ್ರ ಇದೆ. ಪ್ರಧಾನಿ ಮೋದಿಯವರು SBIನಲ್ಲಿ 2,85,60,338 ರೂಪಾಯಿ ಮೌಲ್ಯದ FDಯನ್ನು ಕೂಡ ಹೊಂದಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರು 5 ವರ್ಷದಲ್ಲಿ ಏನೆಲ್ಲ ಗಳಿಸಿದ್ರು ಅಂತ ನೋಡೋದಾದರೆ, ತಮ್ಮ ಅಫಿಡವಿಟ್ನಲ್ಲಿ ಅದರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. 2018 ಮತ್ತು 19ರಲ್ಲಿ ಮೋದಿ ಆದಾಯ 11,14,230 ರೂಪಾಯಿ ಆಗಿತ್ತು. ಇದು 2019 ಮತ್ತು 20ರಲ್ಲಿ 17,20,760 ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು 2020 ಮತ್ತು 21ರಲ್ಲಿ ನೋಡೋದಾದರೆ 17,07,930 ರೂಪಾಯಿಯಷ್ಟು ಇಳಿದಿದೆ. ನಂತರ 2021-22ರಲ್ಲಿ ಈ ಆದಾಯ 15,41,870 ರೂಪಾಯಿಯಷ್ಟು ಕುಸಿತ ಕಂಡಿತು. 2022-23ನೇ ಸಾಲಿನಲ್ಲಿ ಪ್ರಧಾನಿ ಮೋದಿಯವರ ಆದಾಯ 23,56,080 ರೂಪಾಯಿಯಷ್ಟು ಏರಿಕೆ ಕಂಡಿದೆ. ಇಷ್ಟೆಲ್ಲ ಗಳಿಕೆ ಮಾಡಿರುವಂಥ ಪ್ರಧಾನಿ ನರೇಂದ್ರ ಮೋದಿಯವರ ಎಜುಕೇಷನ್ ಏನು ಅಂತ ನೋಡಿದ್ರೆ, 1967ರಲ್ಲಿ ಗುಜರಾತ್ ಬೋರ್ಡ್ನಿಂದ ತಮ್ಮ ಶಾಲಾ ಶಿಕ್ಷಣವನ್ನು ಮುಗಿಸ್ತಾರೆ. ಇದಾದ ನಂತರ 1978ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದಿಂದ ಆರ್ಟ್ಸ್ನಲ್ಲಿ ಪದವಿಯನ್ನು ಪಡ್ಕೊಳ್ತಾರೆ. ಅದಾದ ನಂತರ 1983ರಲ್ಲಿ ಗುಜರಾತ್ ವಿಶ್ವವಿದ್ಯಾಲಯದಿಂದ ಅದೇ ಆರ್ಟ್ಸ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಕೂಡ ಪಡ್ಕೊಳ್ತಾರೆ. ಇದು ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಅಫಿಡವಿಟ್ನಲ್ಲಿ ಸಲ್ಲಿಸಿರುವಂಥ ಆಸ್ತಿಯ ವಿವರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.